sm krishna ಸೊಗಸುಗಾರ ರಾಜಕಾರಣಿ, ಅದ್ಭುತವಾದಂಥ
ಮೊಬೈಲ್ ಮೊಬೈಲ್ ನೋಡಿ ಸರ್, ಯಾರ್ದದು?
ಆದರ್ಶ ರಾಜಕಾರಣಿ. ನನಗೂ ಕೃಷ್ಣರವರಿಗೂ ಸುಮಾರು ವರ್ಷಗಳ ಬಾಂಧವ್ಯ. ವಿದೇಶದಿಂದ ಬಂದ ತಕ್ಷಣ ಗುಬ್ಬಿ ವೀರಣ್ಣನವರ ಸಮಾರಂಭಕ್ಕೆ sm krishnaರವರನ್ನ ಗಾಂಧಿನಗರಕ್ಕೆ ಕರೆದುಕೊಂಡು ಹೋಗ್ತಕ್ಕಂಥ ಸಂದರ್ಭ. ಅಂದಿನಿಂದ ಇಂದು ಅವರು ಹಸ್ತಗತ ಆಗುವವರೆಗೂ ನನ್ನ ಅವರ ಅಭಿಮಾನ, ಪ್ರೀತಿ. ರಾಜಕಾರಣ ಬಹಳ ಗೌರವವಾಗಿ ರಾಜಕಾರಣ ಮಾಡಿದವರು. ರಾಜಕಾರಣ ಇದು ಒಂದು ಆದರ್ಶ ಅಂತ ತೋರಿಸಿದವರು. ಮಾತು ಮಾಣಿಕ್ಯ ಅಂಥೇಳಿ ತಿಳಿದವರು. ಸ್ನೇಹಜೀವಿ, ಯಾವುದೇ ಜಾತಿಯ ಸೋಂಕಿಲ್ಲದೆ ಪ್ರೀತಿ ಅಭಿಮಾನಕ್ಕೆ ಪಾತ್ರರಾದವರು S M Krishna. S M Krishna ರಾಜ್ಯ ವಿಧಾನಸಭೆಯ ಅಧ್ಯಕ್ಷರಾಗಿದ್ದಾಗ ನಾನು ಶಾಸನಸಭೆಯಲ್ಲಿ ಶಾಸಕ, ವೀರೇಂದ್ರ ಪಾಟೀಲರು ಮುಖ್ಯಮಂತ್ರಿಗಳು. ಮೊದಲನೇ ಇವರು ಅರವತ್ತೆರಡಕ್ಕೆ ಶಾಸನಸಭೆಗೆ ಬರ್ತಾರೆ. ವಿದೇಶದಿಂದ ಬಂದ ತಕ್ಷಣ ಎಚ್ ಕೆ ವೀರಣ್ಣಗೌಡ ಒಬ್ಬ ದೊಡ್ಡ ಆದರ್ಶ ರಾಜಕಾರಣಿ, ಮದ್ದೂರಿನ ಆದರ್ಶ ರಾಜಕಾರಣಿ, ಅವರನ್ನು ಸೋಲಿಸಿ ಅರವತ್ತೆರಡನೇ ಇಸ್ವಿನಲ್ಲಿ ಮೊದಲು ಶಾಸನಸಭೆಗೆ ಬರ್ತಾರೆ. ಅರವತ್ತೇಳಕ್ಕೆ ನಾನು ಶಾಸನಸಭೆಗೆ ಬರ್ತೇನೆ. ಅಂದು ನಮ್ಮ ಇವರ ಮಿಲನ. ಅದ್ಭುತವಾದ ಭಾಷಣಕಾರರು, ಇವತ್ತಿನ ಥರ ಭಾಷಣ ಅಲ್ಲ, ಬಹಳ ಭಾಷಣ ಮಾಡಿದ್ರು ಎಲ್ಲರೂ ಒಪ್ತಕ್ಕಂಥದ್ದು. ನಾನು ಕ್ಯಾಸಂಬಳ್ಳಿ ಚೆಂಗಲಾಯ ರೆಡ್ಡಿಯವರನ್ನು ನೋಡಿದ್ದೇನೆ, ಕೆಂಗಲ್ ಹನುಮಂತಯ್ಯನವರನ್ನು ನೋಡಿದ್ದೇನೆ, ನಿಜಲಿಂಗಪ್ಪನವರು ನೋಡಿದ್ದೇನೆ, ಬಿ ಡಿ ಜತ್ತಿ ಅವರು ನೋಡಿದ್ದೇನೆ.
ವೀರೇಂದ್ರ ಪಾಟೀಲ್ರಂಥ ಆದರ್ಶ ಮುಖ್ಯಮಂತ್ರಿನೂ ನೋಡಿದ್ದೇನೆ, ಡಿ ದೇವರಾಜ್ ಅರಸ್ ನೋಡಿದ್ದೇನೆ. ನಿರಂತರವಾಗಿ ಜೆ ಎಚ್ ಪಟೇಲ್ ಒಂದೇ ಸಮಕ್ಕೆ ನಾವೆಲ್ಲರೂ ಒಂದು ಅದ್ಭುತವಾದಂಥ ಆದರ್ಶಕ್ಕಾಗಿ, ರಾಜಕಾರಣ ಅಂದ್ರೆ ಆದರ್ಶ, ರಾಜಕಾರಣ ಅಂತಂದರೆ ಒಂದು ಆದರ್ಶ ಅಂತ ತೋರಿಸ್ತವರು sm krishna. ಇವತ್ತು ಆದರ್ಶಗಳು ಯಾವುವು ಉಳಿದಿಲ್ಲ. ಎಸ್ ಎಂ ಕೃಷ್ಣರವರ ನಿಧನ ನಾಡಿಗೆ, ದೇಶಕ್ಕೆ ತುಂಬಲಾರದಂಥ ನಷ್ಟ ಆಗಿದೆ. ಅವರ ಆತ್ಮಕ್ಕೆ ಭಗವಂತನು ಶಾಂತಿ ಕೊಡಲಿ. ನಮ್ಮನ್ನು ಅವರು ಅಗಲಿದ್ದಾರೆ. ಒಬ್ಬ ಒಳ್ಳೆಯ ಅದ್ಭುತವಾದಂಥ ಮಾತುಗಾರ ಮತ್ತು ಸುಂದರವಾದಂಥ ಉಡುಪುಗಳನ್ನು ಹಾಕಿದಂಥ ಅವರು sm krishna ಒಬ್ಬರೇ ಕರ್ನಾಟಕದಲ್ಲಿ. ಅತ್ಯಂತ ಗಾಂಭೀರ್ಯ ರಾಜಕಾರಣಿ. ಅವರ ಆತ್ಮಕ್ಕೆ ಶಾಂತಿಯಾಗಲಿ. ನಮಸ್ಕಾರ.